ಏನಿವತ್ತು ನಮ್ಮ ನೆಚ್ಚಿನ ಗುರುಗಳಾದಂಥ, ನನ್ನ ರಾಜಕೀಯ ಗುರುಗಳಾದಂತಹ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬದಂದು ಇವತ್ತು ಅತಿ ವಿಜೃಂಭಣೆಯಿಂದ ನಮ್ಮ ಹೊಸಳ್ಳಿ ವಿಜಯನಗರ ಕ್ಷೇತ್ರ ನಾವು ಆಚರಿಸ್ಕೊಂಡು ಬಂದಿದ್ದೀವಿ. ಅವರ ಸರಳತೆ, ಸಜ್ಜನತೆ ಇವತ್ತು ಎಲ್ಲ ಯುವಕರಿಗೆ ಒಂದು ಮಾರ್ಗದರ್ಶನ ಆಗಿದೆ. ಇವತ್ತು ನಮ್ಮಂಥ ಏನೂ ಇಲ್ಲದೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ನಮ್ಮ ಇವತ್ತೊಂದು ಲೀಡರ್ ಆಗಿ ಇವತ್ತು ಸ್ಟೇಟ್ ಲೆವೆಲ್ ನಮ್ಮನ್ನ ಗುರುತಿಸಿದ್ದಾರೆ. ಸ್ಟೇಟ್ ಲೆವೆಲ್ ನಮ್ಮನ್ನ ಗುರುತಿಸಿ ಇವತ್ತು ನಮ್ಮ ಎಲ್ಲ ನನ್ನಂಥ ಯುವಕರಿಗೆ ಒಂದು ದಾರಿದೀಪ ಆಗಿ ಇವತ್ತು ಮಾಡಿದರೆ ಆ ಭಗವಂತ ಅವರಿಗೆ, ನಮ್ಮ ಶ್ರೀನಾಥ್ ಅವರಿಗೆ ಹೆಚ್ಚಿನ ಆರೋಗ್ಯ, ಆಯುಸ್ಸು, ಯಶಸ್ಸು, ಅಧಿಕಾರ ಇವೆಲ್ಲ ಹೆಚ್ಚಿನ ರೀತಿಯಲ್ಲಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತೀನಿ. ಮುಂದಿನ ದಿನಗಳಲ್ಲಿ ಯುವಶಕ್ತಿಯ ದೇಶದ ಅದಕ್ಕೆ ನಿಜವಾಗ್ಲೂ ನಮ್ಮ ಶ್ರೀನಾಥಣ್ಣನೇ ಒಂದು ಮಾದರಿ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಸ್ನೇಹಿತರುಗಳು ಯಾವಾಗಲೂ ಇವ್ರ ಹಿಂದೆಗಡೆ ಇರ್ತಾರೆ. ಇವರ ಸರಳತೆಯಿಂದ ಎಲ್ಲರೂ ಪ್ರೀತಿಯಿಂದ ಬಂದು ಈ ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಒಂದು ಕಾರಣದಿಂದ ಎಲ್ಲರೂ ಅಷ್ಟೇ ಅವ್ರು ಇವ್ರ ಹಿಂದೆಗಡೆ ಯಾವಾಗಲೂ ಇದೇ ರೀತಿಲಿ ಇವ್ರ ಒಳ್ಳೆತನಕ್ಕೆ ಇವ್ರ ಜೊತೆಗೆ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಇವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯುಸು ಆರೋಗ್ಯ ಭಾಗ್ಯ ಕೊಡಲಿ, ಇನ್ನೂ ಜ- ಜನಸೇವೆ ಮಾಡುವಂಥ ಶಕ್ತಿ ಕೊಡಲಿ ಭಗವಂತ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಇವಾಗ ಏನ್ ಹೇಳೋದು, ನಾನು ಎರಡ್ ಸಾವಿರದ ಹತ್ತರ ಎಲೆಕ್ಷನ್ ಸೋತಾಗ ಹುಟ್ಮೇಲೆ ನಮ್ಮ ಸ್ನೇಹಿತರುಗಳು ಈ ಹುಟ್ಟು ಹಬ್ಬದ ಒಂದು ಆಚರಣೆಯನ್ನ ಸ್ಟಾರ್ಟ್ ಮಾಡಿದ್ರು ಒಂದ್ ಹದಿನೈದು ವರ್ಷದಿಂದ. ಅವತ್ತು ನಮ್ಗೆ ನಮ್ಮ ಅದೇ ಇವಾಗ ಬಂದಿದಾರಲ್ಲ ಆರ್ ಪಿ ಸಿ ಲೇಔಟ್ ಜನತೆ ಒಂದ್ ಎಂಟು ಸಾವಿರ ಓಟ್ ಹಾಕಿದ್ರು. ಅವರು ನಮ್ಮ ಎಲ್ಲ ಸ್ನೇಹಿತರಿಗೋಸ್ಕರ ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೊಂಡ ಈ ಒಂದ್ ದಿವಸ ಪಬ್ಲಿಕ್ ಲೈಫ್ ಅವರು ಸ್ಟಾರ್ಟ್ ಮಾಡಿದ್ದು. ಸಾವಿರಾರು ಜನ ಅಭಿಮಾನಿಗಳು, ಏನೋ ಅಧಿಕಾರ ಇಲ್ಲ ಅಂದ್ರೂ ಅವ್ರ ಜೊತೆಯಲ್ಲಿರುವಂತ ಒಂದು ಒಡನಾಟಕ್ಕೆ ನಮ್ಗೆ ಯಾವಾಗ್ಲೂ ಬಂದು ಅವರು ಆಶೀರ್ವಾದ ಮಾಡ್ತಾರೆ, ಚಿಕ್ಕವರು ಸಹಕಾರ ಕೊಡ್ತಾರೆ. ಅವ್ರಿಗೆ ಯಾವಾಗ್ಲೂ ನಾನು ಕೃತಜ್ಞತೆ ಆಗಿರ್ತೀನಿ. ನಾನು ರಾಜಕಾರಣದಲ್ಲಿ ಅಧಿಕಾರ ಇರ್ಲಿ ಬಿಡ್ಲಿ, ಈ ಸೇವೆ ಅಂತೂ ಮುಂದುವರ್ಸ್ಕೊಂಡು ಹೋಗ್ತೀನಿ. ಆ ಸೇವೆ ಮಾಡ್ಕೊಡಕ್ಕೆ ಅವಕಾಶ ಮಾಡ್ಕೊಟ್ಟಂತ ಎಲ್ಲಾರು ನನ್ನ ಗುರ್ತಿಸಿ, ನನ್ನ ಸ್ನೇಹಿತರಿರ್ಬೋದು, ನನ್ನ ಹಿತೈಷಿಗಳಿರ್ಬೋದು ಮತ್ತು ಎಲ್ಲ ನನ್ನ ಹಿರಿಯರು ಕಿರಿಯರು ಎಲ್ಲಾರು ಪ್ರೀತಿಯಿಂದ ನನಗೆ ವರ್ಷ ವರ್ಷ ಬಂದು ಹರಿಸ್ತಾರೆ. ಅವ್ರಿಗೆ ನನ್ನ ಅನಂತ ಅನಂತ ಧನ್ಯವಾದ. ಅಭಿಮಾನಿಗಳು ಅನ್ನೋದಕ್ಕಿಂತ ನಾನು ಎಲ್ಲಾರ್ಗು ಹೇಳ್ತೀನಿ, ಯಾರು ನನ್ನ ಹಿಂದೆನೂ ಇರ್ಬೇಡ್ರಪ್ಪ, ನನ್ ಮುಂದೆನೂ ಹೋಗ್ಬೇಡ್ರಿ, ಎಲ್ಲ ಜೊತೆಲಿ ಹೋಗೋಣ, ಜೊತೆಗೂಡಿ ನಡೆದ್ರೆ ತುಂಬಾ ದೂರ ನಡೀಬೋದು ಅಂತ, ಅಂದ್ರೆ ಜೊತೆಲಿ ಹೋಗ್ಬೋದು ಅಂತ. ಅದಕ್ಕೆ ಎಲ್ಲಾ ಸ್ನೇಹಿತರು ಅದೇ ವಿಶ್ವಾಸದಿಂದ ಹತ್ತಾರು ವರ್ಷಗಳ ಕಾಲದಿಂದ ಇದ್ದಾರೆ. ಇನ್ನ ಅವ್ರ ಭಗವಂತ ಎಷ್ಟು ಆಯುಷ್ ಆರೋಗ್ಯ ಕೊಟ್ಟಿರ್ತಾನೆ ಅಷ್ಟು ದಿವಸನು ಅವ್ರ ಸೇವೆ ಮಾಡ್ಕೊಂಡು ಅವ್ರ ಜೊತೆ ಒಳಗಡೆ ಸದಾ ಇರ್ತೀವಿ.
ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ಬಾಳ್ಲೆ. ಏನೋ ನಮ್- ನಮ್ಮೆಲ್ಲರೂ ಹಿತೈಷಿಯನ್ನು ಅವ್ರು ಗಮನಿಸ್ಕೊಂಡು ನಮಗೆಲ್ಲ ಸಹಕಾರ ಮಾಡ್ತಾರೆ. ಅವರು ಚೆನ್ನಾಗಿ ನೂರಾರು ವರ್ಷ ಚೆನ್ನಾಗಿ ಬಾಳಿ ಬದುಕಲಿ ಸರ್.
ಅವ್ರ ಸರಳತೆನೇ ಇದು ಮೆಚ್ಚುಗೆಗೆ, ಜನ ಮೆಚ್ಚುಗೆ ಕಾರಣ ಆಯ್ತಾ ಅಂತ.
ಕಾರಣ ಅದು. ಅವರು ನಮ್ಮ ಜನತೆ ಎಲ್ಲ ಅವರ ಮೆಚ್ಚುಗೆಗೆ ತುಂಬಾ ಕಾರಣ ಆಗಿದ್ದೀವಿ. ಅವರು ಅದೇ ತರ ನಮಗ್ ಸ್ಪಂದಿಸ್ಕೊಂಡು ಚೆನ್ನಾಗಿ ನಮ್ಮನ್ನ ಚುನಾವಣೆ ಆದ್ರೆ ನಿಂತ್ಕೊಂಡು ನಿಲ್ಲಿಸ್ತೀವಿ, ನಾವು ನಿಲ್ಲಿಸ್ತೀವಿ ಅವ್ರನ್ನ. ಈ ಸರ್ತಿ ಗೆಲ್ಸೇ ಗೆಲ್ಸೋಣ ಅಂತ. ಆ ಚುನಾವಣೆ ನಡೆದ್ರೆ ಖಂಡಿತವಾಗೂ ಗೆಲ್ಲಿಸ್ತೀವಿ.
ಬಾ ಸೋಮ.
ನಿಲ್ಲಿಸ್ತೀವಿ.